ಸಿಂಜನ್ನೂಪುರಶೋಭಿಪಾದಕಮಲಾಂ ಮಂದಸ್ಮಿತೋದ್ಯನ್ಮುಖೀಂ ಕಂಜಾಕ್ಷೀಂ ಕುಚಭಾರಭೀರುವಿಲಸನ್ಮಧ್ಯಾಂ ಕೊಣತ್ಕಂಕಣಾಂ ಶಂಭ್ವಾದ್ಯೈಃ ಪರಿಸೇವಿತಾಂ ಸುವಸನಾಂ ಜಾಂಬೂನದಾಲಂಕೃತಾಂ ಅಂಬಾಂತಾಂ ಪ್ರಣತೋಸ್ಮಿ ಕೃಷ್ಣರಮಣೀಂ ಲಂಬಾಲಕಾಂ ರುಕ್ಮಿಣೀಂ. ಜ್ಞಾನಗಮ್ಯದಿಂದ ನಡೀತಾ ಇರುವ ನಿರಂತರ ಜ್ಞಾನ ಕಾರ್ಯದಲ್ಲಿ ಪಾಲ್ಗೊಂಡಿರುವ ಎಲ್ಲ ಸಜ್ಜನರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತಾ, ವಾದಿರಾಜ ಗುರುಸಾರ್ವಭೌಮರ ಮಂತ್ರತುಲ್ಯವಾಗಿರುವ ಅಪೂರ್ವವಾಗಿರುವ ಸಕಲ ಇಷ್ಟಾರ್ಥಪ್ರದವಾಗಿರುವ ಕೃತಿ Lakshmi Shobhane, ಅದರಲ್ಲಿ ಅರವತ್ತು ನುಡಿಗಳ ಅರ್ಥವನ್ನು ಇದರ ಹಿಂದೆ ಗಮನಿಸಿದ್ದೇವೆ. ಈಗ ಅರವತ್ತೊಂದನೇ ನುಡಿಯ ಕಡೆ ದೃಷ್ಟಿಯನ್ನು ಹಾಯಿಸೋಣ. ಲಕ್ಷ್ಮೀದೇವಿ ತನ್ನ ಕರಕಮಲಗಳಲ್ಲಿ ಸ್ವಯಂವರದ ಮಾಲೆಯನ್ನು ಹಿಡಿದು ಕೃಷ್ಣ ನಿರ್ದೋಷ ಹೇಗೆ ಅನ್ನೋದನ್ನು ಸ್ಪಷ್ಟಪಡಿಸ್ತಾ, ಅವನಿಗೆ ದುಃಖವೇ ಇಲ್ಲ, ಭೂಮಿಯಲ್ಲಿ ದುಃಖ ಇಲ್ಲ, ನರಕದಲ್ಲಿ ದುಃಖ ಇಲ್ಲ, ಯಾವುದೇ ರೀತಿಯ ದುಃಖವೂ ಕೂಡ ಅವನಿಗೆ ಇಲ್ಲ ಅನ್ನೋದನ್ನು ಹೇಳ್ತಾ ಇದ್ದಾಳೆ. ಹಿಂದೆ ನರಕದ ದುಃಖ ಇಲ್ಲ ಅಂತ ಹೇಳಿ ಈ ಪದ್ಯವನ್ನು ಗಮನಿಸಿ. ಅರವತ್ತೊಂದನೇ ಪದ್ಯ. ಮನೆಯಲ್ಲಿ ಕ್ಷಮೆಯ ತಾಳ್ದ ವೀರ ಭಟ ರಣರಂಗದಲ್ಲಿ ಕ್ಷಮಿಸುವನೇ, ಅಣುವಾಗಿ ನಮ್ಮ ಹಿತಕ್ಕೆ ಮನದೊಳಗಿನ ಕೃಷ್ಣ ಮುನಿವ ಕಾಲಕ್ಕೆ ಮಹತ್ತಾಹ ಶೋಭಾನೆ. ಕೃಷ್ಣನಿಗೆ ಯಾವುದೇ ರೀತಿಯ ದುಃಖಗಳು ಕೂಡ ಇಲ್ಲ. ಅಷ್ಟೆಲ್ಲ ಆಯುಧಗಳ ಪೆಟ್ಟು ಅವನಿಗೆ ಆದರೂ ಕೂಡ ಅವನಿಗೆ ಏನೂ ಆಗಲಿಲ್ಲ. ಭೀಷ್ಮಾಚಾರ್ಯರು ಅನೇಕ ರೀತಿಯ ಅಸ್ತ್ರಪ್ರಯೋಗಗಳನ್ನು ಮಾಡಿದರೆ ವಿಭಿದ್ಯಮಾನ ತ್ವಚಿ, ಚರ್ಮಕ್ಕೆ ಗಾಯವೂ ಆಗಲಿಲ್ಲಂತೆ. ಅಂಥದ್ದು ಕೃಷ್ಣನ ಶರೀರದಲ್ಲಿ ಏನಿದ್ರೂ ರಕ್ತದ ಸಿಂಚನ ಕಾಣಿಸ್ತಾ ಇತ್ತು. ಅದು ಯಾವುದು ಅಂತಂದರೆ ಅಕ್ಕಪಕ್ಕದಲ್ಲಿದ್ದಂತಹ ಸೈನಿಕರ ಮೇಲೆ ಶಸ್ತ್ರಗಳ ಪ್ರಯೋಗ ಮಾಡಿದಾಗ ಅವರ ತಲೆ ಕತ್ತರಿಸಿದ ಚಿಮ್ಮಿದ ರಕ್ತ ಕೃಷ್ಣನ ಮೇಲೆ ಹಾರಿ ಬಿದ್ದದ್ದಿತ್ತೇ ಹೊರತಾಗಿ ಕೃಷ್ಣನಿಗೆ ಯಾವ ಗಾಯವೂ ಕೂಡ ಆಗಿರಲಿಲ್ಲ.
ಬ್ರಹ್ಮಾಂಡದ ಖರ್ಪರವನ್ನು ಕಾಲಿನಿಂದ ಮುಟ್ಟಿದಾಗ ಆ ಖರ್ಪರ ಸೀಳಿ ಹೋಯಿತು, ಅವನ ಉಗುರಿಗೆ ಯಾವ ಗಾಯವೂ ಆಗಲಿಲ್ಲ. ಅಂಥವನು ಕೃಷ್ಣ, ಅವನಿಗೆ ಯಾವ ಗಾಯ ಆಗತ್ತೆ? ಯಾವುದೂ ಕೂಡ ಇಲ್ಲ. ಅಲ್ಲ, ಇಷ್ಟು ಶಕ್ತಿ, ಇಂತಹ ಸಾಮರ್ಥ್ಯ ಅವನಿಗಿದೆಯಾ? ಯಾವ ಆಯುಧವೂ ಏನು ಮಾಡಲಿಕ್ಕೆ ಸಾಧ್ಯ ಇಲ್ವಾ? ಅವನು ದೇವರು ಎಲ್ಲಿದ್ದಾನೆ? ಹೃದ್ದೇಶೇ ಅರ್ಜುನ ತಿಷ್ಠತಿ, ಹೃದಯದಲ್ಲಿದ್ದಾನೆ, ನಮ್ಮ ಹೃದಯದಲ್ಲಿದ್ದಾನೆ. ನಮ್ಮ ಹೃದಯದಲ್ಲಿದ್ದಾನೆ ಅಂದರೆ ನಾವೆಷ್ಟು ದುರ್ಬಲರು? ಅತ್ಯಂತ ದುರ್ಬಲರಾಗಿದ್ದೇವೆ. ನಮಗೆ ದಾರಿಯಲ್ಲಿ ಹೋಗುವಾಗ ಒಂದು ಕಲ್ಲು ಎಡವಿದರೆ ಗಾಯ ಆಗಿ ಒಂದು ವಾರ ಪಟ್ಟಿ ಕಟ್ಟಿಕೊಳ್ಳುತ್ತೇವೆ ನಾವು. ಅಷ್ಟು ದುರ್ಬಲರು ನಾವು. ಅಂತಹ ನಮ್ಮೊಳಗಿರುವ ಕೃಷ್ಣ, ಅವನಿಗೆ ಅಷ್ಟು ಶಕ್ತಿ ಇದೆಯಾ? ನಾವು ಅದನ್ನು ನಂಬೋದು ಹೇಗೆ? ಆಶ್ಚರ್ಯ ಆಗೋದಿಲ್ವಾ ಅಂತ ಕೇಳಿದರೆ ಅದಕ್ಕೆ ಹೇಳ್ತಾರೆ, ನಮ್ಮ ಮನಸ್ಸಿನಲ್ಲಿ ದೇವರಿದ್ದಾನೆ, ನಮ್ಮ ಹೃದಯದಲ್ಲಿ ದೇವರಿದ್ದಾನೆ, ಅವನು ಅಷ್ಟು ಅಣುವಾಗಿದ್ದಾನೆ, ಅತ್ಯಂತ ಸೂಕ್ಷ್ಮ. ಎಷ್ಟು ಸೂಕ್ಷ್ಮನಾಗಿದ್ದಾನೆ? ಜೀವನ ಒಳಗೆ ಈ ಶರೀರದ ಹೃದಯದಲ್ಲಿ ನೆಲೆಸಿದ್ದಾನೆ, ಅದರಲ್ಲಿ ಚೋಟುದ್ದ ಆಕೃತಿಯನ್ನು ಸ್ವೀಕಾರ ಮಾಡಿಕೊಂಡಿದ್ದಾನೆ. ಮತ್ತೊಂದು ಹೆಬ್ಬಟ್ಟಿನಷ್ಟಿದ್ದಾನೆ. ಮತ್ತೆ ಜೀವ ಅತ್ಯಂತ ಸೂಕ್ಷ್ಮನಾಗಿರುವಂಥವನು, ಆ ಸೂಕ್ಷ್ಮನಾದ ಅತ್ಯಂತ ಸೂಕ್ಷ್ಮನಾದ ಆ ಜೀವನ ಒಳಗೆ ಅವನ ಹೆಬ್ಬಟ್ಟಿನಷ್ಟು ಅಲ್ಲಿ ಒಳಗಡೆ ದೇವರಿದ್ದಾನೆ, ಅಷ್ಟು ಸೂಕ್ಷ್ಮನಾಗಿದ್ದಾನೆ. ಅವನಿಗಿಷ್ಟೊಂದು ಸಾಮರ್ಥ್ಯ ಹೇಗೆ ಅಂತಂದರೆ ಒಂದು ದೃಷ್ಟಾಂತವನ್ನು ಕೊಟ್ಟು ವಾದಿರಾಜರು ನಮಗೆ ಈ ವಿಷಯವನ್ನು ಮನದಟ್ಟು ಮಾಡ್ತಾ ಇದ್ದಾರೆ. ನೋಡಿ, ಒಬ್ಬ ವೀರ ಭಟ ಇದ್ದಾನೆ, ಯೋಧ ಇದ್ದಾನೆ, ಭಾರೀ ಸಾಮರ್ಥ್ಯ ಇರುತ್ತೆ. ಮನೆಯಲ್ಲಿರಬೇಕಾದ್ರೆ ಹೇಗಿರ್ತಾನವನು? ಮನೆಯಲ್ಲಿ ಇರ್ತಾನವನು. ಮನೆಯಲ್ಲಿ ಅತ್ಯಂತ ಸಾಧು ಸ್ವಭಾವದವನಾಗಿರ್ತಾನೆ. ಹೆಂಡತಿ ಬೈದರೂ ಬಯಸ್ಕೊಳ್ತಾನೆ, ಮಕ್ಕಳು ಒದ್ರೂ ಒದಿಸ್ಕೊಳ್ತಾನೆ. ಅಷ್ಟು ಪ್ರೀತಿಯ ಸಲಿಗೆಯ ವ್ಯವಹಾರವನ್ನು ಮಾಡ್ತಾ ಇರುವಂತಹ ಕ್ಷಮಾಗುಣ ಸಂಪನ್ನನಾಗಿರುವ ವೀರಭಟ ಯೋಧ ರಣರಂಗದಲ್ಲಿ ಶತ್ರುಗಳು ಆಕ್ರಮಣ ಮಾಡುವಾಗ ಹೇಗಿರುತ್ತಾನೆ? ಇವನು ವೀರನಾಗಿ ಅನೇಕ ಶತ್ರುಗಳನ್ನು ಏಕಕಾಲದಲ್ಲಿ ಯುದ್ಧ ಮಾಡ್ತಾ ಅವರ ತಲೆಗಳನ್ನು ಉರುಳಿಸ್ತಾ ಇರ್ತಾನೆ. ಅವರ ಒಂದು ಪೆಟ್ಟನ್ನು ಇವನು ಸಹಿಸಿಕೊಳ್ಳೋದಿಲ್ಲ, ಯಾವುದನ್ನೂ ಸಹಿಸಿಕೊಳ್ಳೋದಿಲ್ಲ. ಅದಕ್ಕೆ ಪ್ರತಿಯಾದ ಉತ್ತರವನ್ನು ಕೊಡ್ತಾ ಇರ್ತಾನೆ, ದಿಟ್ಟತನದಿಂದ ಉತ್ತರವನ್ನು ಕೊಡ್ತಾ ಇರ್ತಾನೆ. ಅವರು ಕೈ ಎತ್ತಿದರು ಅಂತಂದರೆ ಅವರ ಕೈ ಕತ್ತರಿಸುವಲ್ಲಿ ಅವನು ಸಿದ್ಧನಾಗಿರ್ತಾನೆ. ಅಷ್ಟು ಜಾಗೃತನಾಗಿರುತ್ತಾನೆ, ಅಷ್ಟು ವೀರನಾಗಿ ಯೋಧನಾಗಿ ಅವನು ರಣರಂಗದಲ್ಲಿ ಹೋರಾಟವನ್ನು ಮಾಡ್ತಾ ಇರ್ತಾನೆ.
ಇದು ನಾವು ನೋಡಿರ್ತೇವೆ. ಹಾಗೆ ನಮ್ಮ ದೇವರು ಅಂತಹ ಪರಾಕ್ರಮಿ ಹೃದಯದಲ್ಲಿ ಹೇಗಿದ್ದಾನೆ ಅಂತಂದರೆ, ಒಬ್ಬ ಯೋಧನನ್ನು ಗಮನಿಸಿ. ಯೋಧನಾದವ ಮನೆಯಲ್ಲಿ ಹೇಗಿರುತ್ತಾನೆ? ಪ್ರೀತಿಯಿಂದ ಇರುತ್ತಾನೆ. ಹಾಗೆ ನಮ್ಮ ಸ್ವಾಮಿ ನಮ್ಮ ಹೃದಯದಲ್ಲಿರುತ್ತಾನೆ, ಅಣುವಾಗಿ ಅತ್ಯಂತ ಸೂಕ್ಷ್ಮನಾಗಿರುತ್ತಾನೆ, ಕೋಮಲನಾಗಿರುತ್ತಾನೆ. ಇದೇ ಪರಮಾತ್ಮ ಮುನಿವ ಕಾಲಕ್ಕೆ ಮಹತ್ತಾಹ. ಪ್ರಳಯ ಕಾಲ ಬಂತು ಅಂತಾದರೆ ಆವಾಗ ದೊಡ್ಡ ಆಕೃತಿಯನ್ನು ಸ್ವೀಕಾರ ಮಾಡ್ತಾನೆ. ಆ ದೊಡ್ಡ ಆಕೃತಿಯಿಂದ ಪರಮಾತ್ಮ ಜಗತ್ತಿನ ಪ್ರಳಯವನ್ನು ಮಾಡ್ತಾ ಇದ್ದಾನೆ, ಎಲ್ಲವನ್ನು ನುಂಗಿ ಹಾಕ್ತಾನೆ. ಸಂಕರ್ಷಣ ತನ್ನ ಬಾಯಿಂದ ಬೆಂಕಿಯ ಸೃಷ್ಟಿಯನ್ನು ಮಾಡ್ತಾನೆ. ನರಸಿಂಹ ತನ್ನ ಮೂರನೆಯ ಕಣ್ಣಿನಿಂದ ಬೆಂಕಿಯ ಸೃಷ್ಟಿಯನ್ನು ಮಾಡ್ತಾನೆ. ಅದರಿಂದ ಇಡೀ ಬ್ರಹ್ಮಾಂಡವನ್ನೇ ಸುಟ್ಟು ಹಾಕಿ ತನ್ನ ಹೊಟ್ಟೆಯೊಳಗಡೆ ಎಲ್ಲ ಚೇತನರನ್ನು ಹಾಕಿಕೊಂಡು ತಾನು ಮಲಗುತ್ತಾ ಇದ್ದಾನೆ. ಪರಮಾತ್ಮನಲ್ಲಿ ಎರಡೂ ಸಾಮರ್ಥ್ಯಗಳು ಇವೆ. ಪರಮಾತ್ಮ ಹಾಗೆ ಜಗತ್ತಿನ ನಾಶವನ್ನು ಮಾಡ್ತಾನೆ. ಅತ್ಯಂತ ಕರುಣಾಮಯಿಯಾಗಿ ಸಾಧು ಸ್ವಭಾವದವನಾಗಿ ಎಲ್ಲ ಚೇತನರ ಹೃದಯದಲ್ಲಿದ್ದು ಆ ಚೇತನರ ಜೀವನವನ್ನು ನಡೆಸ್ತಾ ಇದ್ದಾನೆ. ಇದೆರಡನ್ನೂ ಕೂಡ ಮಾಡ್ತಾನೆ ಪರಮಾತ್ಮ. ಹೀಗಾಗಿ ಅವನಲ್ಲಿ ಯಾವ ಅಸಾಮರ್ಥ್ಯವೂ ಕೂಡ ಇಲ್ಲ. ಈ ವಿಷಯವನ್ನು ಇಲ್ಲಿ ಯಾಕೆ ಹೇಳ್ತಾ ಇದ್ದಾರೆ? ಹಿಂದಿನ ನುಡಿಯಲ್ಲಿ ನರಕದಲ್ಲಿ ಅವನಿಗೆ ದುಃಖಗಳಾಗೋದಿಲ್ಲ ಯಾಕೆ ಅಂತಂದರೆ ಅಂತಹ ಮಹಾಪರಾಕ್ರಮಿಯಾಗಿದ್ದಾನೆ, ಅಂತಹ ಸಾಮರ್ಥ್ಯವನ್ನು ಹೊಂದಿದಂಥವನು ನಮ್ಮ ಶ್ರೀಕೃಷ್ಣ. ರಾಮನಾಗಲಿ ಕೃಷ್ಣನಾಗಲಿ, ರಾಮ ರಣರಂಗದಲ್ಲಿ ನಿಂತುಕೊಂಡಾಗ ಅಲ್ಲಿ ಮೂಲ ಬಲ, ರಾವಣನ ಮೂಲ ಬಲ ಬಂತು. ಅದನ್ನು ನೋಡೇ ಎಲ್ಲ ಕಪಿಗಳು ಹೆದರಿ ಓಡಿ ಹೋಗ್ತಾ ಇದ್ದಾರೆ. ಕೆಲವರು ಕಪಿಗಳು ಸೇತುವೆಯನ್ನೇ ದಾಟಿ ಹೋಗ್ತಾ ಇದ್ದಾರಂತೆ, ಅಷ್ಟು ಹೆದರಿಕೊಂಡ್ಬಿಟ್ಟಿದ್ದಾರೆ. ರಾಮಚಂದ್ರ ಅಳುಕದೇನೆ ಅಲ್ಲೇ ನಿಂತು ಇವನಿಗೆ ಅವರಾಮ, ಅವನಿಗೆ ಇವರಾಮ, ಎಲ್ಲ ಕಡೆಯಲ್ಲೂ ರಾಮನೇ ಕಾಣಿಸ್ತಾ ಆ ರಾವಣನ ಮೂಲಬಲವನ್ನು ಸಂಹಾರ ಮಾಡ್ತಾ ಇದ್ದಾನೆ. ಅಂತಹ ಸಾಮರ್ಥ್ಯ ಅವನಿಗೆ. ರಾಮನನ್ನ ರಣಭೀಮ ಅಂತ ಕರೀತಾ ಇದ್ದಾರೆ. ರಣದಲ್ಲಿ, ರಣರಂಗದಲ್ಲಿ ಅತ್ಯಂತ ಭಯಂಕರನಾದಂಥವನು ಅಂತ ಕರೀತಾ ಇದ್ದಾರೆ. ಅಂತಹ ರಾಮಚಂದ್ರ, ಅಂತಹ ಶ್ರೀಕೃಷ್ಣ, ಹಿರಣ್ಯಕಶಿಪುವಿನ ಹೊಟ್ಟೆಯನ್ನು ಬಗದ ನರಸಿಂಹ, ಅವನು ನಮ್ಮ ಹೃದಯದಲ್ಲಿ ಹೇಗಿರುತ್ತಾನೆ? ಶಾಂತಮೂರ್ತಿಯಾಗಿರುತ್ತಾನೆ. ಶಾಂತನಾಗಿದ್ದು ನಮ್ಮ ಜೀವನವನ್ನು ನಡೆಸ್ತಾ ಇರುತ್ತಾನೆ. ಅತ್ಯಂತ ಸೂಕ್ಷ್ಮನಾಗಿರುತ್ತಾನೆ, ಶಾಂತನಾಗಿರುತ್ತಾನೆ. ಅವನಲ್ಲಿ ಎರಡೂ ರೀತಿಯ ರೂಪಗಳು ಕೂಡ ಇವೆ. ಶಾಂತ ರೂಪನೂ ಇದೆ, ಉಗ್ರ ರೂಪನೂ ಇದೆ. ಬ್ರಹ್ಮಾಂಡದ ಪ್ರಳಯವನ್ನು ಮಾಡುವಾಗ ಪರಮಾತ್ಮ ಉಗ್ರ ರೂಪವನ್ನು ಸ್ವೀಕಾರ ಮಾಡ್ತಾನೆ. ನರಸಿಂಹನ ರೂಪದಲ್ಲಿ ನಾವು ನೋಡ್ತಾ ಇದ್ದೇವೆ, ಉಗ್ರ ನರಸಿಂಹ, ಶಾಂತ ನರಸಿಂಹ ಅಂತ. ಉಗ್ರನಾಗಿದ್ದು ಆ ಹಿರಣ್ಯಕಶಿಪುವಿನ ಹೊಟ್ಟೆಯನ್ನು ಬಗೆದಿದ್ದಾನೆ. ಅದೇ ಶಾಂತನಾಗಿದ್ದು ಪ್ರಹ್ಲಾದನ ತಲೆಯನ್ನು ಸವರತ ಅವನನ್ನು ತನ್ನ ತೊಡೆಯ ಮೇಲೆ ಕುಡಿಸಿಕೊಂಡು ಅವನಿಗೆ ಆಶೀರ್ವಾದವನ್ನು ಮಾಡಿ ಅವನನ್ನು ಮತ್ತೆ ಸಿಂಹಾಸನದಲ್ಲಿ ಕೂಡಿಸ್ತಾನೆ. ಇಂತಹ ಮಹಾನುಭಾವನಾಗಿರುವ ಪರಮಾತ್ಮ ನಮ್ಮಲ್ಲಿ ಅಷ್ಟು ಸೂಕ್ಷ್ಮ ರೂಪನಾಗಿ ಹಿತಕರವಾದಂತಹ ರೂಪದಿಂದ ಇದ್ದಾನೆ ಅಂತ ಎಲ್ಲ ಚೇತನರನ್ನು ನಡೆಸುವಂತಹ ಆ ಪರಮಾತ್ಮನ ಈ ಮಹಿಮೆಯನ್ನು ಚಿಂತಿಸ್ತಾ ಇದ್ದಾಳೆ ಲಕ್ಷ್ಮೀದೇವಿ. ಮನೆಯಲ್ಲಿ ಕ್ಷಮೆಯ ತಾಳದ ವೀರಭಟ, ವೀರಯೋಧ, ಅವನು ರಣರಂಗದಲ್ಲಿ ಕ್ಷಮಿಸುವನೇ? ರಣರಂಗದಲ್ಲಿ ಅವನು ಕ್ಷಮೆಯನ್ನು ತಾಳತಾನ? ಇಲ್ಲ. ಅಣುವಾಗಿ ನಮ್ಮ ಹಿತಕ್ಕೆ ಮನದೊಳಗಿನ ಕೃಷ್ಣ, ನಮ್ಮ ಹಿತಕ್ಕೆ ಅಣುವಾಗಿ ಯಾಕಿದ್ದಾನವನು? ನಮ್ಮ ಹಿತಕ್ಕೆ, ನಮಗೆ ಹಿತವನ್ನು ಮಾಡೋದಕ್ಕೋಸ್ಕರ, ನಮ್ಮ ಜೀವನವನ್ನು ನಡೆಸೋದಕ್ಕೋಸ್ಕರ ನಮ್ಮೊಳಗೆ ಅಣುವಾಗಿ ಪರಮಾತ್ಮ ನೆಲೆಸಿದ್ದಾನೆ, ನಮ್ಮ ಮನಸ್ಸಿನಲ್ಲಿ ನೆಲೆಸಿದ್ದಾನೆ. ಮನದೊಳಗಿನ ಕೃಷ್ಣ ಮುನಿಯುವ ಕಾಲಕ್ಕೆ ಮಹತ್ತು ಆಹಾ. ಅವನು ಮುನಿಯುವ ಕಾಲಕ್ಕೆ ಅಂತಂದರೆ ಕೋಪಗೊಳ್ಳುವ ಕಾಲ ಯಾವುದದು? ಪ್ರಳಯ ಕಾಲ. ಆ ಪ್ರಳಯ ಕಾಲಕ್ಕೆ ಮಹತ್ತಾಗಿದ್ದಾನೆ, ಅಂತಹ ದೊಡ್ಡ ಆಕೃತಿಯನ್ನು ಸ್ವೀಕಾರ ಮಾಡ್ತಾ ಇದ್ದಾನೆ. ಹಿಂದಿನ ನುಡಿಯಲ್ಲಿ ಯಮಭಟರ ಶಸ್ತ್ರಕ್ಕೆ ಅಳುಕುವನಲ್ಲ ಅಂತ ಹೇಳಿದರು. ಅಳುಕುವನಲ್ಲ, ನಮ್ಮ ಹೃದಯದಲ್ಲಿರುವಂಥವನು ಇಷ್ಟು ಶಾಂತನಾಗಿರುವವನು, ಅವನು ಅಂತಹ ಉಗ್ರನಾಗ್ತಾನ ಅಂತಂದರೆ ಅವನು ಪ್ರಳಯವನ್ನೇ ಮಾಡುವಂಥವನು, ಅವನು ಬ್ರಹ್ಮಾಂಡವನ್ನೇ ನುಂಗಿ ಹಾಕುವಂಥವನು, ಎಲ್ಲವನ್ನು ಸುಟ್ಟು ಹಾಕುವಂಥವನು. ಈ ಯಮಭಟರು ಯಾವ ಲೆಕ್ಕ ಅಂತಂತ ಇದ್ದಾರೆ. ಯಮಭಟರು ಯಾವುದಾದರೂ ಕ್ಲೇಶಗಳನ್ನು ಕೊಡ್ಲಿಕ್ಕೆ ಬಂದರೆ ಅದನ್ನು ಸಹಿಸ್ತಾನ ಇವನು? ತನಗೆ ರಣರಂಗದಲ್ಲಿ ಕ್ಲೇಶವನ್ನು ಯಾವತ್ತೂ ಯೋಧ ಸಹಿಸೋದಿಲ್ಲ. ಹಾಗೆ ಪರಮಾತ್ಮನಿಗೆ ಯಾವ ಯುದ್ಧದಲ್ಲಾಗಲಿ ಅದೇ ರೀತಿಯಲ್ಲಿ ನರಕದಲ್ಲಾಗಲಿ ಯಾರೂ ಕೂಡ ಹಿಂಸೆಯನ್ನು ಕೊಡಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ಸರ್ವಸಮರ್ಥನಾಗಿರುವಂಥವನು ಶ್ರೀಕೃಷ್ಣ. ಆ ನಾರಾಯಣನ ಅನೇಕ ರೂಪಗಳ ಬಗ್ಗೆ ನಾವು ಚಿಂತನೆಯನ್ನು ಮಾಡ್ತೇವೆ. ಎಲ್ಲಿಯಾದರೂ ನಾರಾಯಣ ಸೋತಿದ್ದಾನೆ ಅಂತನ್ನೋದಿದೆಯಾ? ಇನ್ನೊಬ್ಬರಿಗೆ ಸೋತಿದ್ದಾನೆ, ಅವನಿಗೆ ಗಾಯ ಆಯಿತು, ಪೆಟ್ಟಾಯಿತು ಅಂತನ್ನೋದು ಎಲ್ಲಾದರೂ ಇದೆಯಾ? ಇಲ್ಲವೇ ಇಲ್ಲ. ಎಷ್ಟು ಅವತಾರಗಳಿವೆ, ಯಾವ ಅವತಾರದಲ್ಲಿಯೂ ಕೂಡ ಪರಮಾತ್ಮ ಇನ್ನೊಬ್ಬರಿಗೆ ಸೋತದ್ದು ಅಂತಲೇ ಇಲ್ಲ. ಪರಶುರಾಮ ಸೋತಿದ್ದಾನೆ, ಯಾರಿಗೆ ಸೋತಿದ್ದಾನೆ? ರಾಮಚಂದ್ರನಿಗೆ ಸೋತಿದ್ದಾನೆ. ತಾನೇ ಒಂದು ರೂಪದಿಂದ ಪರಶುರಾಮನಾಗಿ ನಿಂತು, ಇನ್ನೊಂದು ರೂಪದಿಂದ ದಾಶರಥಿ ರಾಮನಾಗಿ ನಿಂತು ಯುದ್ಧವನ್ನು ಮಾಡಿ ವಿಡಂಬನೆಯನ್ನು ಮಾಡ್ತಾನೆ, ಸೋತಂತೆ ನಟನೆಯನ್ನು ಮಾಡ್ತಾನೆ. ತಾನು ತನಗೆ ಸೋಲೋದು ಅಂತಿದೆಯಾ? ಹಾಗೆ ಅವನಿಗೆ ಸೋಲು ಅಂತನ್ನೋದೇ ಇಲ್ಲ. ಪರಮಾತ್ಮ ಯಾವತ್ತೂ ಸೋತವನಲ್ಲ. ಅಂಥವನು ಸೋಲೇ ಇಲ್ಲದಂಥವನು, ಗಾಯವೇ ಇಲ್ಲದಂಥವನು, ಯಾವುದಕ್ಕೂ ಅಳಕದೇ ಇರುವಂಥವನು, ಅಂಥವನು ನಮ್ಮ ಶ್ರೀಕೃಷ್ಣ ಅಂತ ಕೆಲವು ಸಂದರ್ಭಗಳು ನಮಗೆ ವಿವಾದಕ್ಕೆ ಬರ್ತವೆ. ಈ ಸನ್ನಿವೇಶದಲ್ಲಿ ಅದರ ಚಿಂತನೆಯನ್ನು ಮಾಡೋಣ. ಕೃಷ್ಣ ಜರಾಸಂಧನ ಜೊತೆ ಯುದ್ಧವನ್ನು ಮಾಡುವ ಸಂದರ್ಭಗಳಲ್ಲಿ ಕಾಲಯವನನಿಗೆ ಹೆದರಿ ಓಡಿ ಹೋಗಿದ್ದಾನೆ ಅಂತನ್ನೋದು ಒಂದು ಪ್ರಸಂಗ.
ಅದೇ ರೀತಿಯಲ್ಲಿ ಜರಾಸಂಧನ ಜೊತೆ ಯುದ್ಧ ಮಾಡ್ತಾ ಅಲ್ಲಿದ ಕಣ್ಮರೆಯಾಗಿ ಹೋಗಿದ್ದಾನೆ ಅಂತನ್ನೋದು ಇನ್ನೊಂದು ಪ್ರಸಂಗ. ಕಾಲಯವನಿಗೆ ಹೆದರಿ ಓಡಿ ಹೋಗಿದ್ದಾನೆ ಕೃಷ್ಣ ಅಂತಂದರೆ ಅವನಿಗೆ ಅಸಾಮರ್ಥ್ಯ ಬಂತಲ್ವ ಅಂತಂದರೆ, ಕಾಲಯವನನಿಗೆ ಹೆದರಿ ಓಡಿ ಹೋದದ್ದಲ್ಲ ಕೃಷ್ಣ. ಕಾಲಯವನ ಯುದ್ಧಕ್ಕೆ ಬಂದಾಗ ಕೃಷ್ಣ ಓಡಿ ಹೋದದ್ದು ಹೌದು, ಅದು ಹೆದರಿ ಹೋದದ್ದಲ್ಲ, ಹೊರತಾಗಿ ಕಾಲಯವನನನ್ನು ಅಲ್ಲಿ ಎಳ್ಕೊಂಡು ಹೋಗಬೇಕಾಗಿದೆ. ಎಲ್ಲಿಗೆ? ಮುಚುಕುಂದ ಇದ್ದ ಗುಹೆಗೆ ಕರೆದುಕೊಂಡು ಹೋಗಬೇಕಾಗಿದೆ. ಅದಕ್ಕೆ ಕೃಷ್ಣ ಅಲ್ಲಿಗೆ ಹೋಗ್ತಾನೆ. ಹೋದಾಗ ಮಲಗಿದ ಮುಚುಕುಂದನನ್ನೇ ಕೃಷ್ಣ ಅಂತ ಭಾವಿಸಿ ಕಾಲಯವನ ಒದಿತಾನೆ. ಒದ್ದಾಗ ಮುಚುಕುಂದ ಕಣ್ಣು ತೆಗಿತಾನೆ. ಅವನ ನೋಟದಿಂದ ಕಾಲಯವನ ಸುಟ್ಟು ಭಸ್ಮ ಆಗ್ತಾನೆ. ಕಾಲಯವನನನ್ನು ಮುಚುಕುಂದನಿಂದ ನಾಶಪಡಿಸುವ ಉದ್ದೇಶದಿಂದ, ಮುಚುಕುಂದನನ್ನು ಎಬ್ಬಿಸುವ ಉದ್ದೇಶದಿಂದ ಕೃಷ್ಣ ಅಲ್ಲಿದ ಓಡಿದನೇ ಹೊರತಾಗಿ ಯುದ್ಧದಲ್ಲಿ ಹೆದರಿ ಹೋದದ್ದಲ್ಲ. ಜರಾಸಂಧನ ಜೊತೆ ಯುದ್ಧ ಮಾಡ್ತಾ ಮಾಡ್ತಾ ಹಾಗೆ ಗೋಮಂತ ಪರ್ವತಕ್ಕೆ ಹೋಗ್ತಾರೆ. ಅದೂ ಕೂಡ ಯಾಕೆ ಅಂತಂದರೆ ಹೆದರಿ ಹೋದದ್ದಲ್ಲ. ಈ ಕೃಷ್ಣ ಬಲರಾಮರನ್ನು ಹುಡುಕಿಕೊಂಡು ಅವರು ಬರ್ತಾರೆ. ಬಂದಾಗ ಅವರ ಸೈನ್ಯ ಸುರಕ್ಷಿತ ಆಗತ್ತೆ. ಆಮೇಲೆ ಇಡೀ ಪರ್ವತಕ್ಕೆ ಬೆಂಕಿ ಕೊಡ್ತಾರೆ. ಬೆಂಕಿ ಕೊಟ್ಟರೆ ಕೃಷ್ಣ ಬಲರಾಮರು ಅದನ್ನು ಮೆಟ್ಟಿ ಬೆಂಕಿಯನ್ನು ಶಮನಗೊಳಿಸಿ ಅಲ್ಲಿದ ದ್ವಾರಕೆಗೆ ಹೋಗ್ತಾರೆ ಅಂತನ್ನುವ ಸನ್ನಿವೇಶ. ಶ್ರೀನಿವಾಸನಾಗಿದ್ದಾಗ ಆ ಚೋಳ ರಾಜನ ಭೃತ್ಯ ಅವನು ಕೊಡ್ಲಿಯಿಂದ ಹೊಡಿತಾನೆ, ಶ್ರೀನಿವಾಸನ ತಲೆ ಪೆಟ್ಟಾಗತ್ತೆ. ಆಮೇಲೆ ಬೃಹಸ್ಪತ್ಯಾಚಾರ್ಯರು ಕೇಳಿ ಮದ್ದು ಮಾಡ್ತಾನೆ ಅನ್ನೋದನ್ನು ನಾವು ಕೇಳುತ್ತೇವೆ ಶ್ರೀನಿವಾಸ ಕಲ್ಯಾಣ ಕಥಾ ಪ್ರಸಂಗದಲ್ಲಿ. ಅದೂ ಕೂಡ ವಿಡಂಬನೆ. ಕೃಷ್ಣನಿಗೆ ಅವನಿಗೆ ಯಾವ ಗಾಯವೂ ಕೂಡ ಇಲ್ಲ. ಅದು ವಿಡಂಬನೆ, ಕೇವಲ ವಿಡಂಬನೆ ಹೊರತಾಗಿ ಅವನಿಗೆ ಯಾವ ಗಾಯವೂ ಕೂಡ ಆಗಲೇ ಇಲ್ಲ. ರಣರಂಗದಲ್ಲಿ ಅಂತಹ ಯೋಧರು, ಭೀಷ್ಮಾಚಾರ್ಯರು, ದ್ರೋಣಾಚಾರ್ಯರು ಮೊದಲಾದವರು ಅಸ್ತ್ರಗಳ ಪ್ರಯೋಗ, ಶಸ್ತ್ರಗಳ ಪ್ರಯೋಗ ಮಾಡಿದಾಗಲೂ ಯಾವುದೇ ಗಾಯ ಆಗದೇ ಇರುವಂತಹ ಕೃಷ್ಣನಿಗೆ ಒಂದು ಕೊಡಲಿ, ಅದು ಮರ ಕಡಿಯುವಂತಹ ಕೊಡಲಿಯಿಂದ ತಲೆಗೆ ಪೆಟ್ಟು ಹಾಕಿದರೆ ಗಾಯ ಆಗಲಿಕ್ಕೆ ಸಾಧ್ಯ ಇದೆಯಾ? ಅದು ತಲೆ ಒಡೆದು ಹೋಯಿತು, ರಕ್ತ ಚಿಮ್ಮಲಿಕ್ಕೆ ಪ್ರಾರಂಭ ಆಯಿತು ಅಂತಂದರೆ ಅದು ಕೇವಲ ವಿಡಂಬನೆ ಹೊರತಾಗಿ ಕೃಷ್ಣನಿಗೆ, ಆ ಶ್ರೀನಿವಾಸನಿಗೆ ಯಾವುದೇ ಗಾಯವೂ ಕೂಡ ಆಗಿಲ್ಲ. ಹೀಗೆ ಪರಮಾತ್ಮ ಅಚ್ಛೇದ್ಯ ಅಭೇದ್ಯನಾದಂಥವನು, ಸೋಲಿಲ್ಲದಂಥವನು, ಅಂತಹ ಶ್ರೀಕೃಷ್ಣ ನಮ್ಮ ವಲ್ಲಭ ಅಂತ ಆ ಲಕ್ಷ್ಮೀದೇವಿ ಹೇಳ್ತಾ, ಮುಂದೆ ಪರಮಾತ್ಮನಿಗಿಂತಹ ನರಕದ ದುಃಖಗಳು ಯಾವುದೂ ಕೂಡ ಇಲ್ಲ.
ಜನ್ಮದ ದುಃಖವೂ ಕೂಡ ಇಲ್ಲ ಅನ್ನೋದನ್ನು ಮತ್ತೊಮ್ಮೆ ಹೇಳ್ತಾ ಇದ್ದಾಳೆ. ಮುಂದಿನ ನುಡಿ ಅರವತ್ತೆರಡನೇ ನುಡಿಯನ್ನು ಗಮನಿಸಿ. ತಾಯ ಪೊಟ್ಟೆಯಿಂದ ಮೂಲ ರೂಪವ ತೋರಿ ಆಯುಧ ಸಹಿತ ಪೊರವಂಟ ನ್ಯಾಯ ಕೋವಿದರು ಪುಟ್ಟಿದನೆಂಬರೆ ಬಾಯಿಗೆ ಬಂದಂತೆ ಬೊಗಳದಿರೋ ಶೋಭಾನೆ. ಕೃಷ್ಣ ದೇವಕಿಯಲ್ಲಿ ಹುಟ್ಟಿ ಬಂದಿದ್ದಾನೆ ಹೇಳಬೇಡಿ ಹಾಗೆ ಅಂತಾರೆ ವಾದಿರಾಜರು. ಹುಟ್ಟಿ ಬಂದಿದ್ದಾನೆ ಅಂತ ಹೇಳಬೇಡಿ, ಅವನಿಗೆಲ್ಲಿ ಹುಟ್ಟಿರ್ಲಿಕ್ಕೆ ಸಾಧ್ಯ ಇದೆ? ಅವನು ಹುಟ್ಟುತ್ತಾನ? ಯಾಕೆ ಹುಟ್ಟಲಿಲ್ವಾ? ಅವನು ಹುಟ್ಟೋದಿಲ್ಲ ಅನ್ನುವ ವಿಷಯವನ್ನು ಹಿಂದೆ ಸಮರ್ಥನೆ ಮಾಡಿದ್ದಾರೆ. ಸ್ವಯಂಭೂಗಳೆಲ್ಲ ಅವತಾರ, ಅದೆಲ್ಲವೂ ಸ್ವಯಂಭೂ, ತಾನೇ ವ್ಯಕ್ತನಾದದ್ದೇ ಹೊರತಾಗಿ ಅದು ಹುಟ್ಟಿದ್ದಲ್ಲ, ಅದೆಲ್ಲವೂ ಅವತಾರ. ಕೂರ್ಮನಿಗೆ ಪಿತನು ಯಾರು? ನರಸಿಂಹನಿಗೆ ಪಿತನು ಯಾರು? ತಾಯಿ ಇಲ್ಲ, ತಂದೆ ಇಲ್ಲ. ಆದ್ದರಿಂದ ಕೃಷ್ಣರಾಮರಿಗೂ ತಂದೆ ತಾಯಂದಿರು ಅಂತ ಹೇಳೋದಲ್ಲ. ಅವರನ್ನ ನಿಮಿತ್ತವನ್ನಾಗಿಸಿ ಪರಮಾತ್ಮ ಅಭಿವ್ಯಕ್ತನಾಗಿದ್ದಾನಷ್ಟೇ. ಅಲ್ಲ, ಅಲ್ಲಿ ಹುಟ್ಟದೇ ಹೋದರೂ ಕೂಡ ಇಲ್ಲಿ ಕೌಸಲ್ಯೆಯಲ್ಲಿ ಹುಟ್ಟಿ ಬಂದಿದ್ದಾನೆ ರಾಮಚಂದ್ರ, ದೇವಕಿಯಲ್ಲಿ ಹುಟ್ಟಿ ಬಂದಿದ್ದಾನೆ ಶ್ರೀಕೃಷ್ಣ ಅಂತ ಯಾಕೆ ಹೇಳಬಾರದು? ಹೇಳಿಬಿಡೋಣ ಹಾಗೆ ಅಂತಂದರೆ ಅದಕ್ಕೆ ಲಕ್ಷ್ಮೀದೇವಿ ಅಂತಾಳೆ, ಕೃಷ್ಣಾವತಾರದ ಕಥೆಯನ್ನು ನೀವು ಹೇಗೆ ತಿಳಿದಿದ್ದೀರಿ? ಭಾಗವತದಿಂದ ಕೇಳಿ ತಿಳಿದಿದ್ದೀರಿ. ಭಾಗವತ ಏನು ಹೇಳುತ್ತೆ? ತಮದ್ಭುತಂ ಬಾಲಕಮಂಬುಜೇಕ್ಷಣಂ ಚತುರ್ಭುಜಂ ಶಂಖಗದಾದ್ಯುದಾಯುಧಂ. ಕೃಷ್ಣ ಬಂದ. ಹೇಗೆ ಬಂದ? ಅದ್ಭುತ ಬಾಲಕನಾಗಿ ಬಂದ. ದೇವಕಿ ಅದನ್ನು ನೋಡ್ತಾಳಂತೆ. ಕೃಷ್ಣ ಅಷ್ಟು ದಿವಸ ಗರ್ಭಿಣಿಯಾಗಿದ್ಲು ದೇವಕಿ. ಕೃಷ್ಣ ಗರ್ಭದಿಂದ ಒಮ್ಮೆ ಪ್ರಕಟನಾದ, ಹೊರಬಂದ. ಹೊರಬಂದವನೇ ಹೇಗೆ ಬಂದ? ಎಲ್ಲ ಮಕ್ಕಳು ಬರುವಂತೆ ಬರಲೇ ಇಲ್ಲಂತೆ ಕೃಷ್ಣ. ಎಲ್ಲ ಮಕ್ಕಳು ಹೇಗೆ ಸಣ್ಣ ಶಿಶುಗಳಾಗಿ ವಸ್ತ್ರ ಇಲ್ಲದೇನೆ ಏನೂ ಇಲ್ಲದೇನೆ ಅಳ ಅಳ ಅಳತಾನೆ ಹೊರಬರುತ್ತಾರೋ ಆ ರೀತಿಯಲ್ಲಿ ಕೃಷ್ಣ ಬರಲೇ ಇಲ್ಲ. ಕೃಷ್ಣ ಹೇಗೆ ಬಂದ? ಅವನು ಪ್ರಕಟನಾಗ್ತಾನೆ, ಹದಿನಾರು ವರ್ಷದ ತರುಣನಾಗಿ ಮುಂದೆ ನಿಂತಿದ್ದಾನೆ. ದೇವಕಿಯ ಮುಂದೆ ಕೃಷ್ಣ ನಿಂತಿದ್ದಾನೆ, ಹದಿನಾರು ವರ್ಷದ ತರುಣನಾಗಿ ನಿಂತಿದ್ದಾನೆ. ಕೈಯಲ್ಲಿ ಚಕ್ರ ಇದೆ, ಶಂಖ ಇದೆ, ಗದಾ ಇದೆ, ಪದ್ಮ ಇದೆ. ಈ ಆಯುಧಗಳನ್ನೆಲ್ಲ ಹಿಡಿದುಕೊಂಡೇ ಬರ್ತಾ ಇದ್ದಾನೆ. ಪೀತಾಂಬರವನ್ನು ಉಟ್ಟುಕೊಂಡಿದ್ದಾನೆ, ಕಿರೀಟವನ್ನು ಧಾರಣೆ ಮಾಡಿಕೊಂಡಿದ್ದಾನೆ, ವನಮಾಲೆಯನ್ನು ಧಾರಣೆ ಮಾಡಿಕೊಂಡಿದ್ದಾನೆ.
ಶ್ರೀವತ್ಸಲಕ್ಷ್ಮಂಗಲ ಶೋಭಿ ಕೌಸ್ತುಭಂ ಪೀತಾಂಬರಂ ಸಾಂದ್ರಪಯೋದ ಸೌಭಗಂ. ವಕ್ಷಸ್ಥಳದಲ್ಲಿ ಶ್ರೀವತ್ಸ ಚಿಹ್ನೆ ಕಾಣಿಸ್ತಾ ಇದೆ. ವನಮಾಲೆ, ದೀರ್ಘವಾಗಿರೋ ವನಮಾಲೆ ಅದು ಅವನ ಕೊರಳಿನಲ್ಲಿದೆ. ಕಂಠದಲ್ಲಿ ಕೌಸ್ತುಭ ಮಣಿ ಇದೆ. ಕೌಸ್ತುಭ ಮಣಿ ದೇವಕಿ ಹೊಟ್ಟೆ ಒಳಗಡೆ ಬೆಳೀತಾ, ಚಕ್ರಶಂಖ ಆಯುಧಗಳು ದೇವಕಿಯ ಗರ್ಭದಲ್ಲಿ ಅವುಗಳೆಲ್ಲವೂ ಕೂಡ ಹುಟ್ಟಿದುವ. ಯಾರಾದರೂ ಮಕ್ಕಳು ವಸ್ತ್ರವನ್ನು ಧಾರಣೆ ಮಾಡಿಕೊಂಡು ಬರ್ತಾರ? ಕೃಷ್ಣ ಪೀತಾಂಬರನ್ನು ಉಟ್ಕೊಂಡು ಬಂದಿದ್ದಾನಲ್ಲ, ಇದರಿಂದ ಹೇಳಿ ಕೃಷ್ಣನಿಗೆ ಹುಟ್ಟಿದೆಯಾ? ಕೃಷ್ಣ ಹುಟ್ಟಿದ ಹುಟ್ಟಿದ ದೇವಕಿಯ ಮಗ ಅಂತ ಹೇಳ್ತಾ ಇದ್ದೀರಲ್ಲ, ಯಾಕೆ ಹೇಳ್ತೀರ ಹಾಗೆ? ಅವರೊಪ್ಪದೇ ಇರೋ ವಿಷಯ ಮತ್ತು ಯುಕ್ತಿಗೆ ಅತ್ಯಂತ ವಿರುದ್ಧವಾಗಿರೋ ವಿಷಯ. ಯಾವ ಯುಕ್ತಿಯಿಂದ ಚಿಂತನೆ ಮಾಡಿದರೂ ಕೂಡ ಇಂತಹ ವ್ಯಕ್ತಿ ಹುಟ್ಟಿದ್ದಾನೆ ಅಂತಲೇ ಹೇಳಲಿಕ್ಕೆ ಸಾಧ್ಯ ಇಲ್ಲ. ವಿಕೃತವಾಗಿ ಅನೇಕರು ಹುಟ್ಟೋದೆಲ್ಲ ಇದೆ. ಹೀಗೆ ಎಲ್ಲ ಆಭರಣಗಳಿಂದ ಶೋಭಿತರಾಗಿ ಹುಟ್ಟಿದ ಇತಿಹಾಸ ಎಲ್ಲಾದರೂ ಕೂಡ ಇದೆಯಾ? ಆ ರೀತಿಯಲ್ಲಿ ಕರ್ಣಕುಂಡಲಗಳು, ಕಿರೀಟ, ವನಮಾಲ, ಪೀತಾಂಬರ, ಆಯುಧಗಳು, ಉಡಿದಾರ, ಇದನ್ನೆಲ್ಲವನ್ನೂ ಕೂಡ ಧಾರಣೆ ಮಾಡಿಕೊಂಡು ಬಂದಿರುವಂತಹ ಶ್ರೀಕೃಷ್ಣ ಅವನು ಹುಟ್ಟಿದ್ದಾನೆ ಅಂತ ಹೇಗೆ ಹೇಳ್ತೀರಾ? ಅರವತ್ತೆರಡು ಹಾಗೂ ಅರವತ್ತ್ಮೂರು ಎರಡು ಪದ್ಯಗಳನ್ನು ಗಮನಿಸಿ. ತಾಯ ಪೊಟ್ಟೆಯಿಂದ ಮೂಲ ರೂಪವ ತೋರಿ ಆಯುಧ ಸಹಿತ ಪೊರವಂಟ. ತಾಯ ಪೊಟ್ಟೆ, ಪೊಟ್ಟೆ ಹೊಟ್ಟೆ, ಹೊಟ್ಟೆಯನ್ನೇ ಪೊಟ್ಟೆ ಅಂತ ಹೇಳೋದು. ಹೊಟ್ಟೆಯಿಂದ, ತಾಯಿಯ ಉದರದಿಂದ ಪರಮಾತ್ಮ ಪೊರವಂಟ ಅಂದರೆ ಹೊರಬಂದ. ಹೇಗೆ ಹೊರಬಂದ? ಮೂಲ ರೂಪವ ತೋರಿ, ನಾರಾಯಣ ರೂಪ ಹೇಗೋ ಹಾಗೆ ಬಂದಿದ್ದಾನೆ. ಹೇಗದು? ಆಯುಧ ಸಹಿತ, ಆಯುಧಗಳನ್ನೆಲ್ಲ ಧಾರಣೆ ಮಾಡಿಕೊಂಡು ಚಕ್ರಶಂಖಾದಿಗಳಿಂದ ಅಂಕಿತನಾಗಿ ಬಂದಿದ್ದಾನೆ. ಚಕ್ರ ಕೋಟಿ ಸೂರ್ಯರ ಪ್ರಕಾಶವನ್ನು ಹೊಂದಿರುವಂತಹ ಆಯುಧ ಅದು. ಅಂತಹ ಚಕ್ರ, ಆ ಶಂಖ ಅತ್ಯಂತ ಶುಭ್ರವಾಗಿರುವಂತಹ ಶಂಖ, ಗದಾ, ಪದ್ಮ ಇವುಗಳಿಂದ ಚಿಹ್ನಿತನಾಗಿ ಕೃಷ್ಣ ಬಂದಿದ್ದಾನೆ. ನ್ಯಾಯ ಕೋವಿದರು, ಯುಕ್ತಿಯ ವಿಮರ್ಶೆಯನ್ನು ಮಾಡುವಂಥವರು, ಹುಟ್ಟಿದನು ಎಂಬರೇ, ಇವನು ಹುಟ್ಟಿದ್ದಾನ ಅಂತ ಹೇಳ್ತಾರ? ಬಾಯಿ ಮುಚ್ಚಿಕೊಂಡಿರ್ತಾರಷ್ಟೆ. ಕೃಷ್ಣ ಹುಟ್ಟಿದ್ದಾನೆ ಅಂತ ಯಾರಾದರೂ ಹೇಳಿದರೆ ನ್ಯಾಯ ಕೋವಿದರು ಹೇಳ್ತಾರೆ, ಇಲ್ಲ ಹುಟ್ಟಲಿಲ್ಲ. ಯಾಕೆ? ಆಯುಧ ಸಹಿತವಾಗಿ ಯಾವ ವ್ಯಕ್ತಿ ಹುಟ್ಟೋದಿಲ್ಲ, ಆದ್ದರಿಂದ ಆಯುಧ ಸಹಿತವಾಗಿ ಬಂದಿರುವಂತಹ ಶ್ರೀಕೃಷ್ಣ ಅವನು ಹುಟ್ಟಲಿಲ್ಲ ಅಂತಲೇ ಹೇಳ್ತಾರೆ. ಕೃಷ್ಣ ಹುಟ್ಟಿದ್ದಾನೆ ಹುಟ್ಟಿದ್ದಾನೆ ಅಂತ ಹೇಳುವವನಿಗೆ ವಾದಿರಾಜರಂತಾರೆ, ಬಾಯಿಗೆ ಬಂದಂತೆ ಬೊಗಳದಿರು, ನಿನ್ನ ನಾಲಿಗೆ ನೀನು ಹೇಳುವ ಮಾತನ್ನೆಲ್ಲ ಕೇಳುತ್ತೆ ಅಂತ ಹೇಗೆ ಬೇಕಾದ್ರೂ ಹೊರಳಿಸಬೇಡ, ಬೊಗಳದಿರು ಅಂತ. ಬೊಗಳೋದು ನಾಯಿಯನ್ನ, ನಾಯಿಯನ್ನು ಹೇಳುವಂತಹ ಮಾತು ನಾಯಿ ಬೊಗಳತ್ತೆ ಅಂತ. ವಿವೇಕ ಇಲ್ಲದೆ ಆಡುವ ಮಾತು, ಆದ್ದರಿಂದ ಹಾಗೆ ಹೇಳಬೇಡ ಅಂತ ಅನ್ನೋದಕ್ಕೆ ವಾದಿರಾಜರು ನಿನಗೆ ಬಾಯಿಗೆ ಬಂದ ಹಾಗೆ ಹೇಳಬೇಡ ನೀನು ಅಂತನ್ನೋದಕ್ಕೆ ಬಾಯಿಗೆ ಬಂದಂತೆ ಬೊಗಳದಿರು ಅಂತಾರೆ.
ಮುಂದಿನ ನುಡಿಯಲ್ಲಿ ಅರವತ್ತ್ಮೂರರಲ್ಲಿ ಉಟ್ಟ ಪೀತಾಂಬರ ತೊಟ್ಟ ಭೂಷಣಗಳು, ಇಟ್ಟ ನವರತ್ನದ ಮುಕುಟವು, ಮೆಟ್ಟಿದ ಕುರುಹ ಎದೆಯಲ್ಲಿ ತೋರಿದ ಶ್ರೀ ವಿಠ್ಠಲ ಪುಟ್ಟಿದ ನೆನಬಹುದೇ. ಎಷ್ಟು ಪ್ರಾಸ ಇದೆ ನೋಡಿ. ಉಟ್ಟ ಪೀತಾಂಬರ, ಪೀತಾಂಬರನ್ನು ಉಟ್ಕೊಂಡಿದ್ದಾನೆ. ರೇಷ್ಮೆಯ ಹಳದಿ ಬಣ್ಣದ ವಸ್ತ್ರ ಪೀತಾಂಬರ, ತೊಟ್ಟ ಭೂಷಣಗಳು, ಅನೇಕ ಆಭರಣಗಳು, ಕೈಯಲ್ಲಿ ಕಡಗಗಳಿವೆ, ಉಂಗುರಗಳಿವೆ, ಭುಜಕೀರ್ತಿಗಳನ್ನು ಧಾರಣೆ ಮಾಡಿಕೊಂಡಿದ್ದಾನೆ. ಕೊರಳಿನಲ್ಲಿ ಅನೇಕ ಮುತ್ತಿನ ಸರ, ಅನೇಕ ಚಿನ್ನದ ಸರಗಳು, ಅದನ್ನು ಧಾರಣೆ ಮಾಡಿಕೊಂಡಿದ್ದಾನೆ. ಸೊಂಟದಲ್ಲಿ ಉಡಿದಾರ, ಕಾಲ್ಗೆಜ್ಜೆ, ಕಿವಿಯಲ್ಲಿ ಕರ್ಣಕುಂಡಲಗಳು ಎಲ್ಲವೂ ಕೂಡ ಶೋಭಿಸ್ತಾ ಇವೆ. ಇಟ್ಟ ನವರತ್ನದ ಮುಕುಟವು, ತಲೆ ಮೇಲೆ ದೊಡ್ಡದಾಗಿರುವ ನವರತ್ನ ಖಚಿತವಾಗಿರುವಂತಹ ಕಿರೀಟ ಇದೆ. ಮೆಟ್ಟಿದ ಕುರುಹ, ಅವನು ಕಾಲಿನಲ್ಲಿ ಹಾವಿಗೆ ಇದೆ, ಅದನ್ನು ಧಾರಣೆ ಮಾಡಿಕೊಂಡಿದ್ದಾನೆ. ಎದೆಯಲ್ಲಿ ತೋರಿದ ಶ್ರೀ, ಲಕ್ಷ್ಮೀದೇವಿಯನ ವಕ್ಷಸ್ಥಲದಲ್ಲಿ ಬಲಭಾಗದಲ್ಲಿ ಶ್ರೀವತ್ಸ ಅನ್ನುವ ಚಿಹ್ನೆ, ಅದು ಪ್ರಾಚೀನ ಪ್ರತಿಮೆಗಳಲ್ಲಿ ನಾವು ಗಮನಿಸಬಹುದು. ಪ್ರಾಚೀನ ಪ್ರತಿಮೆಗಳಲ್ಲಿ ಆ ನಾರಾಯಣನ ಅವನಿಗೆ ಸಂಬಂಧಿಸಿದ ಯಾವುದೇ ಪ್ರತಿಮೆ, ರಾಮ ಆಗಬಹುದು, ಕೃಷ್ಣ ಆಗಬಹುದು, ಅದರಲ್ಲಿ ವಕ್ಷಸ್ಥಲದಲ್ಲಿ ಬಲಭಾಗದಲ್ಲಿ ಅಲ್ಲಿ ತ್ರಿಕೋಣಾಕೃತಿಯಲ್ಲಿ ಒಂದು ಚಿಹ್ನೆಯನ್ನು ಮಾಡಿರ್ತಾರೆ. ಅದು ಶ್ರೀವತ್ಸ ಚಿಹ್ನೆ ಅಂತ. ಶ್ರೀವತ್ಸ ಚಿಹ್ನೆ ಲಕ್ಷ್ಮೀದೇವಿಯ ವಾಸಸ್ಥಾನ, ಅದನ್ನು ತೋರಿಸ್ತಾ ಇದ್ದಾನೆ, ವ್ಯಕ್ತಪಡಿಸ್ತಾ ಇದ್ದಾನೆ. ಹಾಗೆ ವಿಠ್ಠಲ ಬಂದಿದ್ದಾನೆ. ಇಂತಹ ತೋರಿದ ವಿಠ್ಠಲ, ಹೀಗೆ ಇದನ್ನೆಲ್ಲವನ್ನೂ ವ್ಯಕ್ತಪಡಿಸಿದ ಇಂತಹ ವಿಠ್ಠಲ ಅವನು ಪುಟ್ಟಿದನು ಎನ್ನಬಹುದೇ? ಅವನು ಹುಟ್ಟಿದ್ದಾನೆ, ಜನ್ಮವನ್ನು ತಾಳಿದ್ದಾನೆ ಅಂತ ಹೇಳಲಿಕ್ಕೆ ಸಾಧ್ಯ ಇದೆಯಾ? ಅದು ಸಾಧ್ಯವೇ ಇಲ್ಲ. ಆದ್ದರಿಂದ ಕೃಷ್ಣ ಪ್ರಕಟನಾದದ್ದು, ಅವನು ಅವತಾರವನ್ನು ಮಾಡಿದ್ದು ಅಂತ ಹೇಳಬೇಕೇ ಹೊರತಾಗಿ ಕೃಷ್ಣ ಹುಟ್ಟಿದ ಅಂತ ಹೇಳಬಾರದು. ನಮ್ಮಂತೆ ಹುಟ್ಟಿದಂಥವನಲ್ಲ. ಹೀಗೆ ಹುಟ್ಟಿಲ್ಲ ಅಂತಾದ ಮೇಲೆ ಹುಟ್ಟಿನ ದುಃಖಗಳಿಲ್ಲ. ಜನ್ಮದ ದುಃಖಗಳು, ಜನ್ಮದ ನಿಮಿತ್ತದಿಂದ ಆಗುವಂತಹ ದುಃಖಗಳು, ಗರ್ಭದಲ್ಲಿ ಆಗುವ ದುಃಖಗಳು ಬೇರೆ, ಜನ್ಮದಲ್ಲಿ ಪ್ರಸವ ಕಾಲದಲ್ಲಿ ಆಗುವ ದುಃಖ ಬೇರೆ. ಹೊಟ್ಟೆಯಲ್ಲಿರುವಾಗ ಆ ಒಂಬತ್ತು ತಿಂಗಳು ದುಃಖಗಳಾಗ್ತವೆ. ತಾಯಿಗೆ ಕೆಲವು ದುಃಖಗಳಾದರೆ ಆ ಗರ್ಭದಲ್ಲಿರುವ ಮಗುವಿಗೆ ಇನ್ನೂ ಜಾಸ್ತಿ ದುಃಖಗಳಿರ್ತವೆ. ಅನೇಕ ರೀತಿಯ ವೇದನೆಗಳನ್ನು ಶಿಶುಗಳು ಅನುಭವಿಸ್ತಾರೆ. ಹುಟ್ಟಬೇಕಾದರೆ ಪ್ರಸವ ಕಾಲದಲ್ಲಿ ತಾಯಿ ದುಃಖವನ್ನು ಅನುಭವಿಸ್ತಾಳೆ, ಪ್ರಸವ ವೇದನೆ ಅಂತಲೇ ಹೇಳ್ತಾರೆ. ಅಷ್ಟು ದುಃಖಗಳನ್ನು ತಾಯಿ ಅನುಭವಿಸ್ತಾಳೆ. ಹುಟ್ಟುವ ಮಗು ಇನ್ನೆಷ್ಟು ದುಃಖ ಆಗಲಿಕ್ಕಿಲ್ಲ, ಅದು ಇನ್ನೂ ಹೆಚ್ಚಿನ ಕ್ಲೇಶಗಳನ್ನು ಮಗು ಅನುಭವಿಸ್ತಾ ಇರುತ್ತೆ. ಪರಮಾತ್ಮನಿಗೆ ಗರ್ಭವಾಸದ ದುಃಖವೂ ಇಲ್ಲ, ಜನ್ಮದ ದುಃಖವೂ ಕೂಡ ಇಲ್ಲ. ಅದು ಯಾವುದೂ ಇಲ್ಲದೇನೆ ಪರಮಾತ್ಮ ಯಾವಾಗಲೂ ಆನಂದಮಯನಾಗಿದ್ದಾನೆ. ಹೀಗಾಗಿ ಜನ್ಮವಾಸದ ದುಃಖ ಇಲ್ಲ, ನರಕದ ದುಃಖಗಳಿಲ್ಲ, ಜನ್ಮದ ದುಃಖ ಇಲ್ಲ, ಗರ್ಭವಾಸದ ದುಃಖಗಳಿಲ್ಲ ಅನ್ನೋದನ್ನು ಲಕ್ಷ್ಮೀದೇವಿ ಸ್ಪಷ್ಟಪಡಿಸ್ತಾ ಇದ್ದಾಳೆ. ಇಂತಹ ಅವನ ಪಾರಮ್ಯವನ್ನು, ಕೃಷ್ಣನ ಪಾರಮ್ಯವನ್ನು ಮುಂದಿನ ನುಡಿಗಳಿಂದ ಬಹಳ ಸೊಗಸಾಗಿ ತಿಳಿಸ್ತಾಳೆ. ಅದರ ಚಿಂತನೆಯನ್ನು ಮುಂದಿನ ಸಂಚಿಕೆಯಲ್ಲಿ ಮಾಡೋಣ ಅಂತ ಹೇಳ್ತಾ ಈ ಸಂಚಿಕೆಗೆ ಸೇವೆಯನ್ನು ಸಲ್ಲಿಸಿದ ಶ್ರೀಯುತರಾದ ಎಸ್ ಪ್ರಹ್ಲಾದ್ ಅವರು ಹಾಗೂ ಶ್ರೀಮತಿ ಪಿ ಹೇಮಲತಾ ಅವರು, ಅವರಿಗೆ, ಅವರ ಎಲ್ಲ ಪರಿವಾರದವರಿಗೆ ವಾದಿರಾಜ ಗುರುಗಳ ಅವರಿಂದ ಆರಾಧ್ಯರಾಗಿರುವ ಲಕ್ಷ್ಮೀನಾರಾಯಣರ ಪೂರ್ಣಾನುಗ್ರಹ ಇರಲಿ ಅಂತ ಪ್ರಾರ್ಥಿಸ್ತಾ, ಜ್ಞಾನಗಮ್ಯದಿಂದ ನಡೀತಾ ಇರುವ ಈ ಜ್ಞಾನ ಕಾರ್ಯದಲ್ಲಿ ಪಾಲ್ಗೊಂಡಿರುವ ಎಲ್ಲ ಸಜ್ಜನರಿಗೂ ವಾದಿರಾಜ ಗುರುಗಳ, ಮಧ್ವ ಗುರುಗಳ, ಲಕ್ಷ್ಮೀನಾರಾಯಣರ ಪೂರ್ಣಾನುಗ್ರಹವನ್ನು ಅಪೇಕ್ಷಿಸ್ತಾ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಶ್ರೀ ಗುರು ಮಧ್ವೇಶ.